ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇರೋ ಸೀರಿಯಲ್ಗಳಲ್ಲಿ ಕರಿಮಣಿಯು ಒಂದು. ಕರಿಮಣಿ ಧಾರಾವಾಹಿಯಲ್ಲಿ ನಾಯಕ ಕರ್ಣನ ಅಮ್ಮ ಪಾತ್ರ ಮಾಡ್ತಿರೋ ನಟಿ ಅರುಂಧತಿಯನ್ನ ಬಹುತೇಕರು ನೋಡೇ ಇರ್ತೀರ. ಎಷ್ಟು ದಿನ ಅರುಂಧತಿಯಾಗಿದ್ದವರು ಈಗ ಬ್ಲ್ಯಾಕ್ ರೋಸ್ ಅನ್ನೋದು ರಿವೀಲ್ ಆಗಿದೆ. ಕರಿಮಣಿಯಲ್ಲಿ ಅರುಂಧತಿಯಾಗಿ ನಟಿಸ್ತಾ ಇರೋ ಇವರ ನಿಜವಾದ ಹೆಸರು ಅನುಷಾ ರಾವ್. ಕನ್ನಡ ಸೇರಿದಂತೆ ಪರಭಾಷೆಯ ಕಿರುತೆರೆಯಲ್ಲಿಯೂ ಗುರುತಿಸಿಕೊಂಡಿರುವ ಸುರಸುಂದರಿ. ಇವತ್ತು ಅರುಂಧತಿಯಾಗಿ ಕಿರುತೆರೆ ವೀಕ್ಷಕರನ್ನ ಸೆಳೀತಾ ಇರುವ ಅನುಷಾ ರಾವ್ಗೆ ದೊಡ್ಡ ಹೆಸರು ತಂದುಕೊಟ್ಟಿದ್ದೆ ರಾಧಿಕಾ ಅನ್ನೋ ಪಾತ್ರ. ಹೌದು, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇದ್ದ ಜನಪ್ರಿಯ ಸೀರಿಯಲ್ ಅಂದ್ರೆ ಅದು ಅಗ್ನಿಸಾಕ್ಷಿ. ಇದೇ ಧಾರಾವಾಹಿಯಲ್ಲಿ ನಾಯಕ ಸಿದ್ಧಾರ್ಥ ಅಣ್ಣ ಗೌತಮ್ನ ಹೆಂಡತಿ ರಾಧಿಕಾ ಪಾತ್ರದಲ್ಲಿ ಅನುಷಾ ರಾವ್ ನಟಿಸಿದ್ರು. ಹೆಂಡತಿ ಪಾತ್ರದ ಮೂಲಕ ಕಿರುತೆರೆಯಲ್ಲಿ ಹೊಸ ಹವಾ ಸೃಷ್ಟಿ ಮಾಡಿದ್ದ ಅನುಷಾ ರಾವ್ಗೆ ಅವರ ಬಣ್ಣದ ಬದುಕಿಗೆ ಮುನ್ನುಡಿ ಬರೆದಿದ್ದೆ ದುರ್ಗಾ ಸೀರಿಯಲ್. ಇವತ್ತು ಕನ್ನಡ ಮಾತ್ರ ಅಲ್ಲ, ತೆಲುಗಿನಲ್ಲೂ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾರೆ. ನಟಿ ಅನುಷಾ ಅವರ ಹಿನ್ನೆಲೆ ಏನು, ಇವರ ಗಂಡ ಏನ್ ಮಾಡ್ತಿದ್ದಾರೆ, ಮದುವೆ ಆದ್ಮೇಲೆ ಲವರ್ಸ್ ಆಗಿದ್ ಹೇಗೆ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇದ್ದ ದುರ್ಗಾ ಧಾರಾವಾಹಿಯಲ್ಲಿ ನಟಿಸೋ ಮೂಲಕ ಕಿರುತೆರೆಗೆ ಕಾಲಿಟ್ಟ ಅನುಷಾ ರಾವ್ ಕನ್ನಡದ ಜೊತೆಗೆ ಪರಭಾಷೆಯಲ್ಲೂ ಸೈ ಅನ್ಸ್ಕೊಂಡಿದ್ದಾರೆ. ಇವರೇನು ನಟಿ ಆಗಲೇಬೇಕು ಅಂತ ಕನ್ಸ್ಕೊಂಡವರಲ್ಲ. ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ದ ಅನುಷಾ ಮದುವೆ ಆದ್ಮೇಲೆ ಡಾನ್ಸ್ ಕ್ಲಾಸ್ಗೆ ಸೇರ್ತಾರೆ. ಆಮೇಲೆಯೇ ನಟನೆ ಬಗ್ಗೆ ಒಲವು ಶುರುವಾಗಿದ್ದು. ಆಕಸ್ಮಿಕವಾಗಿ ಸಿಕ್ಕ ಅವಕಾಶದಿಂದ ನಟಿಯಾಗಿ ಕಾಣಿಸಿಕೊಂಡಿರುವ ಅನುಷಾ ರಾವ್ ಸೈಕಾಲಜಿಯಲ್ಲಿ MSc ಪದವಿ ಪಡೆದಿದ್ದಾರೆ. ಅಂದಹಾಗೆ ನಟಿ ಅನುಷಾ ರಾವ್ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದ ಜನಪ್ರಿಯ ಸೀರಿಯಲ್ ಪುಟಗೌರಿ ಮದುವೆಯಲ್ಲಿ ಅಭಿನಯಿಸಬೇಕು ಅಂತ ಆಸೆ ಇಟ್ಕೊಂಡಿದ್ರು. ಹೀಗಾಗಿಯೇ ಈ ಸೀರಿಯಲ್ ಮೂಲಕ ನಾಯಕ ಮಹೇಶನ ಅಮ್ಮನ ಪಾತ್ರಕ್ಕೆ ಆಡಿಷನ್ ಕೊಟ್ಟಿದ್ರು. ಆದರೆ ಆಡಿಷನ್ನಲ್ಲಿ ಸೆಲೆಕ್ಟ್ ಆಗೋದಿಲ್ಲ. ಹಾಗಂತ ಅಲ್ಲಿಗೆ ಮುಗೀತು ಅಂತ ಸುಮ್ಮನೆ ಕೂರಲ್ಲ. ದುರ್ಗಾ ಧಾರಾವಾಹಿಯ ಆಡಿಷನ್ಗೆ ಹೋಗ್ತಾರೆ. ಅಲ್ಲಿ ತಾವಂದ್ಕೊಂಡಂತೆ ಪಾತ್ರ ಗಿಟ್ಟಿಸ್ಕೊಳ್ತಾರೆ. ಇಲ್ಲಿಂದಲೇ ಶುರುವಾದ ಇವರ ಬಣ್ಣದ ಬದುಕು ಇವತ್ತು ಗಗನದೆತ್ತರಕ್ಕೆ ಬೆಳೆದಿದೆ. ತಮ್ಮ ನಟನೆ ಮೂಲಕ ಕಿರುತೆರೆ ವೀಕ್ಷಕರ ಮನ ಸೆಳೆದ ಅನುಷಾ ರಾವ್ ಮುಂದೆ ಸುಬ್ಬಲಕ್ಷ್ಮಿ ಸಂಸಾರ ಧಾರಾವಾಹಿಯಲ್ಲಿ ಬಣ್ಣ ಹಚ್ಚಿದ್ರು. ಬಳಿಕ ದೊಡ್ಡ ಮನೆ ಸೊಸೆ, ಮನೆಯೇ ಮಂತ್ರಾಲಯ ಧಾರಾವಾಹಿಗಳಲ್ಲಿಯೂ ನಟಿಸಿ ಸೈ ಅನ್ಸ್ಕೊಂಡ್ರು. ಇವೆಲ್ಲ ಆದ ಮೇಲೆ ಸಿಕ್ಕಿದ್ದು ಅಗ್ನಿಸಾಕ್ಷಿ ಸೀರಿಯಲ್. ಈ ಧಾರಾವಾಹಿಯಲ್ಲಿ ರಾಧಿಕಾ ಪಾತ್ರದಲ್ಲಿ ನಟಿಸಿದ ಅನುಷಾ ಸಿಕ್ಕಾಪಟ್ಟೆ ಹೆಸರು ಮಾಡಿದ್ರು. ಕಿರುತೆರೆ ಲೋಕದ ಸುರಸುಂದರ ಖಳನಾಯಕಿ ಅನ್ನೋ ಖ್ಯಾತಿ ಪಡೆದ್ರು. ಹೀಗಾಗಿ ಇವತ್ತಿಗೂ ಕೂಡ ನೆಗೆಟಿವ್ ರೋಲ್ನಲ್ಲೇ ಕಾಣಿಸ್ಕೊಳ್ಳೋದು ಜಾಸ್ತಿ. ಬರೀ ಧಾರಾವಾಹಿ ಮಾತ್ರ ಅಲ್ಲ, ಸಿನಿಮಾದಲ್ಲೂ ಕಮಾಲ್ ಮಾಡಿರೋ ಅನುಷಾ ಸಿಂಪಲ್ ಆಗೊಂದು ಲವ್ ಸ್ಟೋರಿ, ಚಿತ್ರಕಥಾ, ಮನರೂಪ ಪದವಿ ಪೂರ್ವ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಆತ್ಮೀಯರೇ, ಸದ್ಯ ಕನ್ನಡ ಮಾತ್ರ ಅಲ್ಲ, ಪರಭಾಷೆ ಸೀರಿಯಲ್ಗಳಲ್ಲೂ ಬೇಡಿಕೆ ಹೆಚ್ಚಿಸಿಕೊಂಡಿರೋ ಅನೂಷಾಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಇನ್ನು ಇವರ ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ, ಇವರ ಗಂಡ ಕೂಡ ಬಣ್ಣದ ಲೋಕದಲ್ಲೇ ಇರುವವರು. ನಟಿ ಅನೂಷಾ ಅವರ ಪತಿ ಹೆಸರು ಮನೋಹರ್ ಜೋಶಿ. ರಕ್ಷಿತ್ ಶೆಟ್ಟಿ ಅಭಿನಯದ ಸಿಂಪಲ್ ಆಗೊಂದು ಲವ್ ಸ್ಟೋರಿ ಸಿನಿಮಾಗೆ ಇವರೇ ಛಾಯಾಗ್ರಾಹಕರಾಗಿದ್ರು. ಆಗಿನ್ನೂ ಅನೂಷಾ ಮತ್ತು ಮನೋಹರ್ ಮದುವೆ ಆಗಿರಲಿಲ್ಲ. ಅದೇ ಟೈಮ್ನಲ್ಲಿ ನಿರ್ದೇಶಕ ಸಿಂಪಲ್ ಸುನಿ ಒಂದು ಚಿಕ್ಕ ಪಾತ್ರ ಇದೆ, ಬಂದು ಆ್ಯಕ್ಟ್ ಮಾಡಿ ಅಂತಾರೆ. ಆಗ ತಾನೇ MSc ಮುಗಿಸಿ ಹಾಸ್ಪಿಟಲ್ನಲ್ಲಿ ಕೆಲಸ ಮಾಡ್ತಾ ಇದ್ರು. ಒಂದಿನ ಶೂಟಿಂಗ್ ಅಲ್ವಾ ಅಂತ ಹೋಗಿ ನಟನೆ ಮಾಡಿ ಬರ್ತಾರೆ. ಅವತ್ತೇ for the first time Manohar Joshi ಅವರನ್ನ ನೋಡ್ತಾರೆ. ಅಲ್ಲಿಂದ ಶುರುವಾದ ನಂಟು ಮದುವೆವರೆಗೂ ತಂದು ನಿಲ್ಲಿಸುತ್ತೆ. ಯಾವಾಗ ಮದುವೆ ಆಗ್ತಾರೋ ಆಮೇಲೆ ಆಸ್ಪತ್ರೆ ಕೆಲಸ ಬಿಟ್ಟು ಡಾನ್ಸ್ ಮೇಲೆ ಕಂಪ್ಲೀಟ್ ಆಗಿ ಫೋಕಸ್ ಮಾಡೋಣ ಅನ್ನೋ ನಿರ್ಧಾರ ಮಾಡಿ ಹಾಸ್ಪಿಟಲ್ ಕೆಲಸ ಬಿಡ್ತಾರೆ. ಆತ್ಮೀಯರೇ, ಅವತ್ತು ಕೆಲಸ ಬಿಟ್ಟು ಬಣ್ಣದ ಬದುಕಿಗೆ ಕಾಲಿಟ್ಟವರು ಮತ್ತೆಂದೂ ಹಿಂದಿರುಗಿ ನೋಡಲಿಲ್ಲ. ಅವಕಾಶಗಳ ಮೇಲೆ ಅವಕಾಶ ಸಿಗ್ತಾನೇ ಇದೆ. ಕನ್ನಡಕ್ಕಿಂತಲೂ ತೆಲುಗಿನಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆಯಂತೆ. ಹೀಗಾಗಿ ಕನ್ನಡ, ತೆಲುಗು ಎರಡೂ ಕಡೆಯೂ ಬ್ಯಾಲೆನ್ಸ್ ಮಾಡ್ತಾ ನಟನೆ ಮಾಡ್ತಿದ್ದಾರೆ. ಗಂಡ ಕೂಡ ಬಣ್ಣದ ಲೋಕದಲ್ಲಿ ಇರೋದ್ರಿಂದ ಯಾವುದೇ ತೊಂದರೆ ಇಲ್ಲ. ಮದುವೆ ಆಗೋದಿಕ್ಕೂ ಮೊದಲೇ ಅನುಷಾ ಅವರ ಗಂಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದವರು. ಹೀಗಾಗಿ ಬಣ್ಣದ ಲೋಕ ಹೇಗಿರುತ್ತೆ ಅನ್ನೋದನ್ನ ಅವರ ತಂದೆ ತಾಯಿಯೂ ಹತ್ತಿರದಿಂದ ನೋಡಿರ್ತಾರೆ. ಇದೇ ಕಾರಣಕ್ಕೆ ಇಡೀ ಮನೆಯವರು ಸೊಸೆಯ ಪ್ರತಿ ಹೆಜ್ಜೆಯಲ್ಲೂ ಸಪೋರ್ಟಿವ್ ಆಗಿ ನಿಲ್ತಿದ್ದಾರಂತೆ. ಸಂತೂರ್ ಮಮ್ಮಿಯಂತಿರೋ ಅನುಷಾ ಕನ್ನಡದ ಪಾಲಿಗೆ ಸದ್ಯ ಅತ್ಯಂತ ಬ್ಯೂಟಿಫುಲ್ ಖಳನಾಯಕಿ. ಕರಿಮಣಿ ಸೀರಿಯಲ್ನಲ್ಲಿ ಇವರನ್ನ ನೋಡೋದಿಕ್ಕೆ ಅಂತಾನೆ ಸೀರಿಯಲ್ ನೋಡೋರು ಇದ್ದಾರೆ. ಅಷ್ಟರ ಮಟ್ಟಿಗೆ ತಮ್ಮ ಅಭಿನಯದಿಂದಲೇ ಎಲ್ಲರ ಮನಸ್ಸು ಗೆದ್ದಿರೋ ನಟಿ ಅನುಷಾ ತಾವು ಅಂದ್ಕೊಂಡಂತೆ ಒಳ್ಳೆ ಬದುಕು ಕಟ್ಕೊಂಡಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.